ನಮಸ್ಕಾರ ಎಲ್ಲರಿಗೂ, welcome back to Kalavati's kitchen. ಇವತ್ತಿನ ರೆಸಿಪಿ ಏನಪ್ಪಾ ಅಂದ್ರೆ ಕೋಡ್ಬಳೆ ನೋಡ್ರಿ. ಸಂಜೆ ಹೊತ್ತಿಗೆ ಚಾ ಜೊತೆಗೆ ಏನರ ಒಂದು ಸ್ನ್ಯಾಕ್ ತಿನ್ಬೇಕು ಅಂತ ಅನ್ಸಿದ್ರ ಈ ಕೋಡ್ಬಳೆನ ತಪ್ಪಲಾರ್ದ ಟ್ರೈ ಮಾಡ್ರಿ. ಈ ಸಲ ಈ ಕೋಡ್ಬಳೆನ ಮಾಡ್ಕೊಂಡ್ರಿ ಅಂತಂದ್ರ ಒಂದ್ ತಿಂಗಳ ತನಕನೂ ಆರಾಮಾಗಿ ಸ್ಟೋರ್ ಮಾಡಿ ಇಟ್ಕೋಬಹುದ್ರಿ. ನೀವು ಇಲ್ಲಿ ನೋಡ್ಬೋದ್ರಿ ಈ ಕೋಡ್ಬಳೆ ಎಷ್ಟು ಕ್ರಿಸ್ಪಿಯಾಗಿ ಬಂದೈತಿ ಅಂತ. ಹಂಗಾದ್ರೆ ಮತ್ತ್ಯಾಕ್ ತಡ ರೀ, ಈ ಕ್ರಿಸ್ಪಿ ಆಗಿರುವಂತಹ ಕೋಡ್ಬಳೆನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಈಗ ಮೊದ್ಲಿಗೆ ನಾವಿಲ್ಲಿ ಒಂದು ಮಿಕ್ಸರ್ ಜಾರ್ ತೊಗೊಂಡೀವ್ರಿ. ಅದಕ್ಕೆ ನಾವಿಲ್ಲಿ ಒಂದು ಕಪ್ಪಷ್ಟು ಪುಟಾಣಿ ಹಾಕೊಳತ್ತೀವ್ರಿ, ಅಂದ್ರೆ ಹುರಿಗಡ್ಲೆ ನೋಡ್ರಿ. ಮತ್ತು ಅದ್ರ ಜೊತೆಗಿನ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ನಾವಿಲ್ಲಿ ಒಣ ಕೊಬ್ಬರಿ ಹಾಕೊಂಡಿವ್ರಿ. ಮತ್ತು ಖಾರಕ್ಕೆ ನಾವಿಲ್ಲಿ ಒಂದು ನಾಲ್ಕು ಒಣ ಮೆಣಸಿನ್ಕಾಯಿನ ಹಾಕೊಂಡಿವ್ರಿ. ನಿಮ್ಗೆ ಖಾರ ಎಷ್ಟು ಬೇಕು ಅನ್ನೋದನ್ನ ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೊರಿ. ಈಗ ಇದನ್ನು ನುಣ್ಣಗೆ ರುಬ್ಕೊಂಡು ಪುಡಿ ಮಾಡ್ಕೋಬೇಕ್ರಿ. ಈಗ ನೀವಿಲ್ಲಿ ನೋಡತ್ತರಲ್ರಿ, ಪುಡಿ ಹಿಂಗಾಗಿರ್ಬೇಕು ನೋಡ್ರಿ. ಈಗ ಇದಕ್ಕೆ ಒಂದು ಕಪ್ ಆಗುವಷ್ಟು ನೀರು ಹಾಕೊಂಡು ಮತ್ತು ಚಲೋ ತಂಗಿದನ್ನ ರುಬ್ಕೋಬೇಕ್ರಿ. ಅದಾದ್ಮೇಲೆ ನಾವಿಲ್ಲಿ ಒಂದು ಕಡಾಯಿ ಬಿಸಿ ಮಾಡ್ಕೊಂಡಿವ್ರಿ. ಮತ್ತು ಈಗ ನಾವು ಇದಕ್ಕೆ ಒಂದು ಎರಡು ಟೇಬಲ್ ಸ್ಪೂನ್ ಆಗುವಷ್ಟು ಬೆಣ್ಣೆ ಹಾಕೊಂಡಿವಿ ನೋಡ್ರಿ. ಈ ಬೆಣ್ಣೆ ಸ್ವಲ್ಪ ಚಲೋ ತಂಗಿ ಕರಗ್ಬೇಕು ನೋಡ್ರಿ. ಬೆಣ್ಣೆ ಎಲ್ಲಾನು ಕರಗ್ತಿದ್ದಂಗೆ ಒಂದು ನಾಲ್ಕು ಟೇಬಲ್ ಸ್ಪೂನ್ ಆಗುವಷ್ಟು ನಾವಿಲ್ಲಿ ಸಣ್ಣ ರವೆ ಹಾಕೊಳತ್ತೀವಿ ನೋಡ್ರಿ. ಅಂದ್ರೆ ಚಿರೋಟಿ ರವೆ ಅಥವಾ ಬಾಂಬೆ ರವೆ ರೀ. ಈಗ ಈ ರವೆ ಎಲ್ಲಾನು ಒಂದು ನಿಮಿಷ ತನಕ ಚಲೋ ತಂಗಿ ಹುರ್ಕೋಬೇಕು ನೋಡ್ರಿ. ಹಿಂಗೆ ರವೆ ಹುರಿಯುವಾಗ ಲೋ ಫ್ಲೇಮ್ ಒಳಗೆ ಹುರ್ಕೋರಿ. ಮತ್ತು ಸ್ವಲ್ಪ ನಿಧಾನಕ್ಕೆ ಹುರಿಬೇಕಾಗತ್ತೆ ನೋಡ್ರಿ. ಈಗ ಇದನ್ನೆಲ್ಲಾನು ಹುರ್ಕೊಂಡ್ಮೇಲೆ ಒಂದು ಎರಡು ಟೀ ಸ್ಪೂನ್ ಆಗುವಷ್ಟು ಮೈದಾ ಹಾಕೊಂಡೀವಿ ನೋಡ್ರಿ. ಹಿಂಗೆ ಮೈದಾ ಹಿಟ್ಟು ಹಾಕೊಂಡ್ಮೇಲೆ ಮತ್ತೆ ಇದನ್ನು ಸ್ವಲ್ಪ ಚಲೋ ತಂಗಿ ಹುರ್ಕೋಬೇಕು ನೋಡ್ರಿ. ಜಾಸ್ತಿ ಏನು ಬ್ಯಾಡ್ರಿ, ಒಂದೇ ನಿಮಿಷ ಹುರ್ಕೋರಿ, ಆದ್ರೆ ಲೋ ಫ್ಲೇಮ್ ಒಳಗೆ ನಿಧಾನಕ್ಕೆ ಹುರ್ಕೋರಿ. ಹಿಂಗೆ ರವಾ ಮತ್ತು ಮೈದಾ ಹಿಟ್ಟು ಹುರ್ಕೊಂಡಾದ್ಮೇಲೆ ಇದಕ್ಕೆ ಎರಡು ಕಪ್ ಆಗುವಷ್ಟು ನಾವಿಲ್ಲಿ ಅಕ್ಕಿ ಹಿಟ್ಟು ಹಾಕೊಂಡೀವಿ ನೋಡ್ರಿ. ಈಗ ಹಿಂಗೆ ಅಕ್ಕಿ ಹಿಟ್ಟು ಹಾಕಿದ್ಮೇಲೆ ಇದನ್ನು ಸ್ವಲ್ಪ ಚಲೋ ತಂಗ ಕೈ ಬಿಡ್ಲಾರ್ದ ಹುರ್ಕೋಬೇಕ್ರಿ, ಅಂದ್ರೆ ಫ್ರೈ ಮಾಡ್ಕೋಬೇಕ್ರಿ. ಒಂದು ಮೂರಿಂದ ನಾಲ್ಕು ನಿಮಿಷ ಆಗೋ ತನಕನೂ ಲೋ ಫ್ಲೇಮ್ ಒಳಗೆ ನಿಧಾನಕ್ಕೆ ಹುರ್ಕೋಬೇಕಾಗತ್ರಿ. ಅದ ಕಾರಣಕ್ಕೂ ಈ ಅಕ್ಕಿ ಹಿಟ್ಟನ್ನ ಹೊತ್ಸಾಕ ಹೋಗ್ಬ್ಯಾಡ್ರಿ. ಈ ಅಕ್ಕಿ ಹಿಟ್ಟು ಹುರ್ಕೊಂಡ್ಮೇಲೆ ಸ್ವಲ್ಪ ಕಲರ್ ಚೇಂಜ್ ಆಕೈತ್ರಿ. ಮತ್ತು ಅಷ್ಟೇ ಅಲ್ರಿ, ಒಂದು ಚಲೋ ಘಮ ಬರುತ್ತೆ ನೋಡ್ರಿ. ಅಲ್ಲಿ ತನಕ ಇದನ್ನು ಫ್ರೈ ಮಾಡ್ಕೋಬೇಕ್ರಿ ಹಿಂಗೆ. ಈಗ ಈ ಹುರ್ಕೊಂಡಿರುವಂಥ ಎಲ್ಲ ಹಿಟ್ಟನ್ನು ನಾವಿಲ್ಲಿ ಒಂದು ಮಿಕ್ಸಿಂಗ್ ಬೌಲ್ಗೆ ಹಾಕೊಳತ್ತೀವಿ ನೋಡ್ರಿ. ಈಗ ಹುರಿದಿಟ್ಕೊಂಡಿವಲ್ರಿ ಈ ಹಿಟ್ಟಿಗೆ ಒಂದು ಸ್ವಲ್ಪ ನಾವಿಲ್ಲಿ ಸಣ್ಣಕ್ಕೆ ಕಟ್ ಮಾಡಿದಂಥ ಕರಿಬೇವು ಹಾಕೊಂಡಿವ್ರಿ. ಮತ್ತು ಸ್ವಲ್ಪ ಅಜ್ವಾನ್ ತೊಗೊಂಡು ಹಿಂಗೆ ಕೈಯಾಗ ಕ್ರಷ್ ಮಾಡಿ ಹಾಕೊಳತ್ತೀವಿ ನೋಡ್ರಿ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೊಂಡಿವ್ರಿ. ಮತ್ತು ಈಗ ಇದಕ್ಕೆ ಒಂದು ಎರಡು ಚಿಟಿಕೆಯಷ್ಟು ಸೋಡಾ ಸೇರಿಸ್ಕೊಂಡಿವಿ ನೋಡ್ರಿ. ಈಗ ಈ ಹಿಟ್ಟೆಲ್ಲಾನು ಚಲೋ ತಂಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಆದ್ರೆ ಒಂದು ಚಮಚೆಯಿಂದ ಮಿಕ್ಸ್ ಮಾಡ್ಕೋರಿ, ಯಾಕಂದ್ರೆ ಈ ಹಿಟ್ಟು ಹುರ್ಕೊಂತಿರೋದ್ರಿಂದ ಬಿಸಿ ಇರುತ್ತೆ ರೀ. ಹಾಗಾಗಿ ಒಂದು ಚಮಚೆಯಿಂದ ಹಿಂಗೆ ಮಿಕ್ಸ್ ಮಾಡ್ಕೋರಿ. ಮತ್ತು ಹಿಂಗೆ ಮಿಕ್ಸ್ ಮಾಡ್ಕೊಂಡ್ಮೇಲೆ ಮತ್ತು ಆಗಲೇ ನಾವು ರುಬ್ಬಿಟ್ಕೊಂಡಿದ್ವಲ್ರಿ ಪೇಸ್ಟ್, ಅದನ್ನೆಲ್ಲಾನು ಹಾಕೋಬೇಕ್ರಿ. ನೀವಿಲ್ಲಿ ನೋಡ್ಬೋದ್ರಿ ಈ ಪೇಸ್ಟ್ ಕನ್ಸಿಸ್ಟೆನ್ಸಿ ಹೆಂಗೈತಿ ಅಂತ. ಮತ್ತು ಇದನ್ನು ರುಬ್ಕೊಳ್ಳುವಾಗ ಖಾರ ನಿಮ್ಗೆ ಎಷ್ಟು ಬೇಕು ಅನ್ನೋದನ್ನ ನೋಡ್ಕೊಂಡು ಮೆಣಸಿನ್ಕಾಯಿನ ಹೆಚ್ಚು ಕಮ್ಮಿ ಮಾಡ್ಕೊರಿ.
ಈಗ ನೋಡ್ರಿ, ರುಬ್ಕೊಂಡಿರುವಂಥದ್ದೆಲ್ಲನೂ ನಾವು ಹುರ್ಕೊಂಡಿವಲ್ರಿ ಹಿಟ್ಟು, ಅದಕ್ಕೆ ಹಾಕೊಂಡಿವ್ರಿ. ಈಗ ಈ ಹಿಟ್ಟು ಆರೈತೆ ನೋಡ್ರಿ, ಅಂದ್ರೆ ತಣ್ಣಗಾಗೈತ್ರಿ. ಹಾಗಾಗಿ ಸ್ವಲ್ಪ ಇದನ್ನ ಹಿಂಗೆ ಕೈಯಿಂದ ಮಿಕ್ಸ್ ಮಾಡ್ಕೊಂತ ಹೋಗ್ಬೇಕ್ರಿ. ಈಗ ಇದಕ್ಕೆ ಯಾವ್ದೇ ಕಾರಣಕ್ಕೂ ನೀರು ಸೇರ್ಸಕ್ಕೆ ಹೋಗ್ಬೇಡ್ರಿ, ಹಂಗೆ ಒಂದ್ಸಲ ಚಲೋ ತಂಗಿ ಮಿಕ್ಸ್ ಮಾಡ್ಕೋರಿ. ಯಾಕಂದ್ರೆ ನಾವಿಲ್ಲಿ ರುಬ್ಕೊಂಡಿರುವಂಥ ಪೇಸ್ಟ್ ಹಾಕೊಂಡಿವಲ್ರಿ, ಅದ್ರೊಳಗೆ ನೀರಿನ ಅಂಶ ಇತ್ತು. ಹಾಗಾಗಿ ಇದನ್ನು ಹಂಗೆ ಡ್ರೈ ಮಿಕ್ಸ್ ಮಾಡ್ಕೋರಿ. ಹಿಂಗೆ ಒಂದ್ಸಲ ಹಿಟ್ಟು ಒಣ ಇರೋ ಮುಂದಾಗ ಮಿಕ್ಸ್ ಮಾಡ್ಕೊಂಡ್ರೆ ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಸೇರಿಸ್ಕೊಂತ ಹಿಂಗೆ ನಾದ್ಕೋಬೇಕು ನೋಡ್ರಿ. ಒಂದೇ ಸಲಕ್ಕೆ ಜಾಸ್ತಿ ನೀರು ಹಾಕೋಬೇಡ್ರಿ, ಅವಶ್ಯಕತೆ ಎಷ್ಟು ಅನ್ಸುತ್ತೋ ಅಷ್ಟು ಸ್ವಲ್ಪ ಸ್ವಲ್ಪ ನೀರು ಹಾಕೊಂತ ನಾದ್ಕೋರಿ. ಮತ್ತು ಇದನ್ನು ಹೆಂಗೆ ನಾದ್ಕೋಬೇಕಪ್ಪ ಅಂತಂದ್ರೆ ಭಾಳ ಗಟ್ಟಿನೂ ನಾದ್ಕೋಬೇಡ್ರಿ, ಮತ್ತು ಭಾಳ ಸಾಫ್ಟಾಗೂ ನಾದ್ಕೋಬೇಡ್ರಿ. ಭಾಳ ಗಟ್ಟಿಯಾಗಿ ನಾದ್ಕೊಂಡ್ರಿಪ್ಪ ಅಂತಂದ್ರೆ ಕೋಡ್ಬಳೆ ಬಿರ್ಸಾಗಿ ಬರ್ತಾವ್ರಿ, ಅಂದ್ರೆ ಕಟ್ಟಿ ಕಟ್ಟಿಯಾಗಿರ್ತಾವ್ರಿ. ಮತ್ತು ಭಾಳ ತೆಳ್ಳಗೆ ನಾದ್ಕೊಂಡ್ರಿಪ್ಪ ಅಂತಂದ್ರೆ ಎಣ್ಣೆ ಜಾಸ್ತಿ ಹೀರ್ಕೋತಾವ್ರಿ. ಹಾಗಾಗಿ ಈ ಹಿಟ್ಟಿನ ಕನ್ಸಿಸ್ಟೆನ್ಸಿ ಅನ್ನೋದು ಮೀಡಿಯಮ್ ಆಗಿರ್ಬೇಕು ನೋಡ್ರಿ. ಈಗ ಈ ಹಿಟ್ಟು ನಾವು ಎಷ್ಟು ಚಲೋದಂಗೆ ನಾದ್ಕೋತೀವಲ್ರಿ, ನಾವು ಮಾಡುವಂತಹ ಕೋಡ್ಬಳೆನೂ ಅಷ್ಟೇ ಚಲೋತ್ನಂಗೆ ಬರ್ತಾವೆ ನೋಡ್ರಿ. ಈಗ ನೋಡ್ರಿ, ಹಿಟ್ಟು ಅನ್ನೋದು ನಮಗೆ ಈ ಕನ್ಸಿಸ್ಟೆನ್ಸಿ ಒಳಗೆ ಇರ್ಬೇಕು ನೋಡ್ರಿ. ಈಗ ಈ ಕೋಡ್ಬಳೆಕಂತ ನಾದ್ಕೊಂಡಿವಲ್ರಿ, ಅದ್ರೊಳಗಿನ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೋಬೇಕ್ರಿ. ಮತ್ತು ಹಿಂಗೆ ಸ್ವಲ್ಪ ಕೈ ಒಳಗೆ ಹೊಸಿಬೇಕು ನೋಡ್ರಿ. ಮತ್ತು ಹಿಂಗೆ ಹೊಸದಾಗ ಏನರ ಹಿಟ್ಟು ಸ್ವಲ್ಪ ಜಾಸ್ತಿ ಅಂತ ಅನ್ಸಿದ್ರೆ ಕಟ್ ಮಾಡಿ ತೆಗೀರಿ. ಮತ್ತು ಹಿಂಗೆ ಸ್ವಲ್ಪ ಚಲೋ ತಂಗೆ ಹೊಸೆಯೋದು, ಹೊಸದ ಮೇಲೆ ಎರಡೂ ಎಡ್ಜಸ್ನ ಕೂಡಿಸಿ ಹಿಂಗೆ ಪ್ರೆಸ್ ಮಾಡಿದ್ರೆ ಸಾಕ್ರಿ, ಕೋಡ್ಬಳೆ ಅನ್ನೋದು ರೆಡಿ ನೋಡ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಈ ಕೋಡ್ಬಳೆ ಅನ್ನೋದು ಎಷ್ಟು ಪರ್ಫೆಕ್ಟಾಗಿ ಬಂದೈತಿ ಅಂತ. ಹಿಂಗೆ ಉಳಿದಿರುವಂಥ ಎಲ್ಲ ಹಿಟ್ಟನ್ನು ತೊಗೊಂಡು ಹಿಂಗೆ ಸ್ವಲ್ಪ ಸ್ವಲ್ಪ ಹಿಟ್ಟು ತೊಗೊಳ್ಳೋದು, ಮತ್ತು ಕೈ ಒಳಗೆ ಹಿಂಗೆ ಹೊಸ್ಕೊಳ್ಳೋದು. ಹಿಂಗೆ ಚಲೋ ತಂಗೆ ಹೊಸ್ಕೊಂಡ್ಮೇಲೆ ಎರಡು ಎಡ್ಜಸ್ನ ಸ್ವಲ್ಪ ಕೂಡಿಸ್ಕೊಂಡು ಪ್ರೆಸ್ ಮಾಡಿದ್ರೆ ರೆಡಿ ನೋಡ್ರಿ ಕೋಡ್ಬಳೆ. ಈಗ ಹಿಂಗೆ ಉಳಿದಿರುವಂಥ ಎಲ್ಲ ಹಿಟ್ಟಿನಿಂದನೂ ಕೋಡ್ಬಳೆ ಮಾಡಿ ಒಂದು ಪ್ಲೇಟ್ ಒಳಗೆ ಇಟ್ಕೋರಿ. ಮತ್ತು ಈಗ ನೋಡ್ರಿ, ನಾವಿಲ್ಲಿ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಕೊಂಡಿದ್ವಿ. ಎಣ್ಣೆ ಕಾಯ್ತಿದ್ದಂಗೆ ಫ್ಲೇಮ್ನ ಮೀಡಿಯಮ್ಗೆ ಇಟ್ಕೋಬೇಕು ನೋಡ್ರಿ. ಮತ್ತು ಹಿಂಗೆ ರೆಡಿ ಮಾಡಿಕೊಂಡಂಥ ಕೋಡ್ಬಳೆ ಇರ್ತಾವಲ್ರಿ, ಅವನ್ನೆಲ್ಲಾನು ಒಂದೊಂದು ಒಂದೊಂದಾಗಿ ಹಿಂಗೆ ಹಾಕೊಳತ್ತೀವಿ ನೋಡ್ರಿ. ಹಿಂಗೆ ರೆಡಿ ಮಾಡಿಟ್ಕೊಂಡಂಥ ಎಲ್ಲ ಕೋಡ್ಬಳೆನೂ ಫ್ರೈ ಮಾಡ್ಕೊಳ್ಳೋದು ನೋಡ್ರಿ. ಹಿಂಗೆ ಕೋಡ್ಬಳೆನ ಫ್ರೈ ಮಾಡ್ಕೊಳಕ್ಕೆ ಎಣ್ಣೆ ಒಳಗೆ ಹಾಕಿದಾಗ ಗುಳ್ಳಿ ಗುಳ್ಳಿಗತಕ ಕಾಣ್ತಿರ್ತೈತಲ್ರಿ, ಅಂದ್ರೆ ಬಬಲ್ ಕಾಣ್ತಿರ್ತೈತಲ್ರಿ. ಇದೆಲ್ಲಾನು ಸ್ವಲ್ಪ ಕಡಿಮೆ ಆಗ್ಬೇಕು ನೋಡ್ರಿ. ಅಲ್ಲಿ ತನಕ ಇನ್ನೊಂದು ಕಡೆ ಹೊಳ್ಳಿಸಿ ಫ್ರೈ ಮಾಡ್ಕೋಬಾರ್ದ್ರಿ. ಒಂದು ಕಡೆ ಫ್ರೈ ಆಗಾಕ ಕಡಿಮೆ ಅಂದರೂ ಒಂದರಿಂದ ಎರಡು ನಿಮಿಷ ತಗೊಳತ್ರಿ. ನೋಡ್ರಿ, ಒಂದು ಕಡೆ ಫ್ರೈ ಆಗ್ತಿದ್ದಂಗೆ ಇನ್ನೊಂದು ಕಡೆನೂ ಹಿಂಗೆ ಹೊಳ್ಳಿಸಿ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಈಗ ಕೋಡ್ಬಳೆಕ ಈ ಕಲರ್ ಬರೋ ತನಕನೂ ಫ್ರೈ ಮಾಡ್ಕೋಬೇಕು ನೋಡ್ರಿ. ಕೋಡ್ಬಳೆಕ ಈ ಕಲರ್ ಬಂದು ಗುಳ್ಳಿ ಎಲ್ಲ ಬರೋದು ಎಣ್ಣೆ ಒಳಗೆ ಸ್ಟಾಪ್ ಆಯ್ತಪ್ಪ ಅಂತಂದ್ರೆ ಈ ಕೋಡ್ಬಳೆ ಕ್ರಿಸ್ಪಿಯಾಗಿ ಪರ್ಫೆಕ್ಟಾಗಿ ಫ್ರೈ ಆಗೈತೆ ಅಂದಂಗೆ ನೋಡ್ರಿ. ಈಗ ಈ ಎಲ್ಲ ಕೋಡ್ಬಳೆನೂ ಒಂದು ಪ್ಲೇಟಿಗೆ ತಕ್ಕೊಂಬಿಡ್ಬೇಕ್ರಿ.
ಮತ್ತು ಹಿಂಗೆ ನೋಡ್ರಿ, ಉಳಿದಿರುವಂಥ ಎಲ್ಲ ಕೋಡ್ಬಳೆನೂ ಹಾಕಿ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ ಎರಡು ಸೈಡ್. ಮತ್ತು ನೋಡಿದ್ರಲ್ರಿ ಈ ಕೋಡ್ಬಳೆ ಮಾಡೋದು ಎಷ್ಟು ಈಸಿ ಆಗಿತ್ತು ಅಂತ. ಈ ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ಅಷ್ಟೇ ಅಲ್ರಿ, ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಹಿಂಗೆ ಈ ಕಲರ್ ಬರೋ ತನಕನೂ ಕೋಡ್ಬಳೆ ಚಲೋ ತಂಗಿ ಎರಡು ಸೈಡ್ ಫ್ರೈ ಮಾಡ್ಕೋಬೇಕು ನೋಡ್ರಿ. ಮತ್ತು ಈ ಕೋಡ್ಬಳೆ ಎಷ್ಟು ಕ್ರಿಸ್ಪಿಯಾಗಿ ಬಂದೈತಿ ಅನ್ನೋದನ್ನ ನೀವಿಲ್ಲಿ ನೋಡ್ಬೋದ್ರಿ. ನೋಡಿದ್ರಲ್ರಿ ಈ ಕೋಡ್ಬಳೆ ಎಷ್ಟು ಕ್ರಿಸ್ಪಿಯಾಗಿ ಬಂತು ಅಂತ. ರೆಸಿಪಿ ನಿಮ್ಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ಈ ಒಂದು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.